ರಾಜ್ಯ ಸರ್ಕಾರದ ಬಳಿ ಹೆಣ ಹೊರಲು ಕೂಡ ಹಣ ಇಲ್ಲ. ಇನ್ನು Bengaluru ಅಭಿವೃದ್ಧಿಗೆ ಹಣ ಎಲ್ಲಿಂದ ಕೊಡ್ತಾರೆ ಈ ಸರ್ಕಾರ? ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ R Ashoka ಹಿಂಗಂತ ಹೇಳಿ ಕಿಡಿಕಾರಿದ್ದಾರೆ. ಇವತ್ತು ಸಿಎಂ ಭೇಟಿ ನೀಡ್ತಿರುವ ಕೆಲವು ಕಡೆಗಳಲ್ಲಿ ಕೇವಲ ಇದು ಬೂಟಾಟಿಕೆ ಮಾತ್ರ. ಇದು Bengaluru ಇನಲ್ಲಿ 300ಕ್ಕೂ ಹೆಚ್ಚು ಕಡೆ ಪ್ರವಾಹ ಆಗಿದೆ. ಆದ್ರೆ ರಾಜ್ಯ ಸರ್ಕಾರ ಕೇವಲ 175 ಅಂತ ಲೆಕ್ಕ ಕೊಡ್ತಾ ಇದೆ. 300ಕ್ಕೂ ಹೆಚ್ಚು ಕಡೆಗಳಲ್ಲಿ ಪ್ರವಾಹ ಆಗಿ ಜನರ ಬದುಕು ಬೀದಿಗೆ ಬಂದಿದೆ. ಆದ್ರೆ ಸರ್ಕಾರ ಹೇಳ್ತಿರೋದು 175 ಕಡೆ ಅಂತ ಮಾತ್ರ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡಲು ಇವರಿಗೆ ಯೋಗ್ಯತೆ ಇಲ್ಲ. ಇನ್ನು Bengaluru ನಗರ ಅಭಿವೃದ್ಧಿಗೆ ಎಲ್ಲಿಂದ ಕೊಡ್ತಾರೆ ಹಣ? ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ ಅಂತ ಹೇಳಿ ಕಿಡಿಕಾರಿದ್ದಾರೆ R Ashoka.
ಸಿಎಂ ಹಾಗೆ ಡಿಸಿಎಂ ನಗರದ ಪ್ರದಕ್ಷಿಣೆಯನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ಬದಲಾವಣೆಗಳನ್ನ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಈ ಒಂದು ಭೇಟಿಯನ್ನ ಕೊಟ್ಟ ನಂತರ Bengaluru ಬದಲಾಗುತ್ತೆ ಅನ್ನೋ ಒಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ನೋಡಿದಾಗ ವಿರೋಧ ಪಕ್ಷಕ್ಕೆ ಟಾಂಗ್ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತಾ, ಅಥವಾ ಅವರ ನಡೆ ಯಾವ ರೀತಿ ಮುಂದುವರಿಬಹುದು ಅನ್ಸುತ್ತೆ?
ನೋಡಿ, ಕಳೆದ ಬಾರಿನೂ ಇದೇ ಟೈಮಲ್ಲಿ ಫ್ಲಡ್ ಆಗಿತ್ತು. ಸಿಲ್ಕ್ ಬೋರ್ಡ್ ಜಂಕ್ಷನ್ ಹೋಗಿದ್ರು. ಬೇಕಾದ್ರೆ ನೀವು ಅವತ್ತಿನ ವಿಡಿಯೋವನ್ನ ರೀಪ್ಲೇ ಮಾಡಿ ಬೇಕಾದ್ರೆ. ಅಲ್ಲಿ ಹೋದಾಗ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಇದನ್ನ ಇಮಿಡಿಯೇಟ್ ಆಗಿ 15 ದಿನಗಳಲ್ಲಿ ಇದನ್ನ ಸರಿ ಮಾಡ್ತೀರಿ ಅಂತ ಹೇಳಿದ್ರು. 15 ದಿನ ಅಲ್ಲ, ಒಂದು ವರ್ಷ ಆಯ್ತು. ಅವತ್ತು ಹೆಂಗಿದೆಯೋ ಇವತ್ತು ಹಂಗೆ ಇದೆ. ಅದೇ ರೀತಿ ಬಿದ್ದೋಗಿರೋ ಕಟ್ಟಡಗಳು ಅರ್ಧ ಕೆಲಸ ಮಾಡಿ ಅರ್ಧ ನಿಂತಿದೆ, ಕಂಬಿಗಳೆಲ್ಲ ಮೇಲೆ ಬಂದು ನಿಂತಿದೆ. ಹಣ ಕಾಂಟ್ರಾಕ್ಟರ್ ಕೇಳಿದ್ರೆ ದುಡ್ಡು ಕೊಟ್ಟಿಲ್ಲ, ನಾನು ಮಾಡಲ್ಲ ಅಂತ ಕಳೆದ ಒಂದು ವರ್ಷದಿಂದ ಪೆಂಡಿಂಗ್ ಇಟ್ಟಿದ್ದಾನೆ. ಅಂದ್ರೆ ಈಗ ಇವತ್ತು ಸಿದ್ದರಾಮಯ್ಯ ಏನ್ ಬಂದಿದಾರಲ್ಲಿ, ಇವತ್ತು ಅದೇ ಡೈಲಾಗ್ ಹೊಡಿತಾರೆ, ಹೋಗ್ತಾರೆ. ಮುಂದಿನ ವರ್ಷನೂ ಬಂದು ಅದೇ ಡೈಲಾಗ್ ಹೊಡಿತಾರೆ, ಪ್ರತಿ ವರ್ಷನೂ ಬಂದು ಅದೇ ಡೈಲಾಗ್ ಹೊಡೆದು ಹೋಗ್ತಾರೆ. ನನ್ಗೆ ಯಾಕೆ ಅಂತ ಹೇಳಿದ್ರೆ, ನನ್ಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಕರುಣೆ ಇದೆ. ಯಾಕೆ ಅಂದ್ರೆ ಪಾಪ ಅವ್ರಿಗೆ ಒಳ್ಳೆ ಬಡ್ಜೆಟ್ ಮಾಡಿ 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 ಅಭ್ಯಾಸ. ಇದು ಅಧ್ವಾನದ ಬಡ್ಜೆಟ್, ದುಡ್ಡಿಲ್ದೆ ಬುಗುರಿ ಆಡಿಸ್ತಾವ್ರ ಅವರು, ಡಿಫಿಷಿಯೇಟ್ ಬಡ್ಜೆಟ್. ಅದರಿಂದ ಸರ್ಕಾರದಲ್ಲಿ ಹಣನೇ ಇಲ್ಲ. ಹಣನೇ ಇಲ್ಲ ಅಂದ್ರೆ ಹೆಣ ಹೊರಕ್ಕೂ ಹಣ ಇಲ್ಲ ಸರ್ಕಾರದಲ್ಲಿ, ಹೆಣ ತಗೊಂಡು ಹೋಗಕ್ಕೂ ಹಣ ಇಲ್ಲದ ಸ್ಥಿತಿಯಲ್ಲಿ ಇವತ್ತು ಸರ್ಕಾರ. ಇನ್ Bengaluru ಇನವ್ರಿಗೇನು ಹಣ ಕೊಡ್ತಾರ ಅವ್ರು? Bengaluru ಇಗೆ 54,000 ಕೋಟಿ ಅಂತಾಳೆ, ಇದುವರೆಗೂ 50 ರೂಪಾಯಿ ಕೊಟ್ಟಿಲ್ಲ ರಾಜ್ಯ ಸರ್ಕಾರ.
ಅಲ್ಲಿಗೆ ಸರ್, ಈ ಬಾರಿಯ ಭೇಟಿ ಕೂಡ ಬರೀ ಒಂದು ಭರವಸೆ ಅಥವಾ ಪೊಳ್ಳು ಮಾತುಗಳಷ್ಟೇ ಆಗತ್ತೆ ಅಂತೀರಾ?
ಪಕ್ಕ ಡೌಟೇ ಇಟ್ಕೊಂಬೇಡಿ, ಡೌಟೇ. ಈಗ ಅಲ್ಲಿಗೆ ಬರ್ತಾರೆ ಅಂತ ಇಟ್ಕೊಳ್ಳಿ, ನಾನು ರಾಜ್ಯ ಸರ್ಕಾರದಿಂದ ನಾನು 2,000 ಕೋಟಿ ಬಿಡುಗಡೆ ಮಾಡಿದ್ದೀನಿ, ಎಲ್ಲೆಲ್ಲಿ ಫ್ಲಡ್ ಆಗಿದೆ ಅವ್ರ ಅಂಕಿ ಅಂಶ ಕೊಡ್ತಾ ಇದ್ರಲ್ಲೇ 175 ಆಗಿದ್ರು 150 ಕ್ಲಿಯರ್ ಮಾಡಿದಿರಿ ಅಂತ. ಎಲ್ಲಿ ಕ್ಲಿಯರ್ ಮಾಡಿದಾರೆ ಕರ್ಕೊಂಡೋಗಿ ತೋರ್ಸಪ್ಪ ನನ್ಗೆ. ಸುಮ್ನೆ ಸ್ಟ್ಯಾಟಿಸ್ಟಿಕ್ಸ್ ಯಾವನೋ ಅಧಿಕಾರಿ ಬರ್ಕೊಟ್ಟಿರ್ತಾನೆ, ಅವನ್ನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋ ಬೈಕ್ ಬರ್ಕೊಟ್ಟಿರ್ತಾನೆ. 175 ಅಲ್ಲೇ 150 ಮಾಡಿದ್ರೆ ಕರ್ಕೊಂಡೋಗಿ ನಮ್ಮನ್ನ. ಪೇಪರ್ ಮೇಲೆ ಲೆಕ್ಕಾಚಾರ. 170 150 ಆಗಿದ್ರೆ ಫ್ಲಡ್ಡೇ ಇರಬಾರ್ದಾಗಿತ್ತಲ್ಲ. ಈಗ ನಮ್ಮ ಅಂಕಿಅಂಶದ ಪ್ರಕಾರ 300 ಕಡೆ ಫ್ಲಡ್ ಆಗಿದೆ. ಈಗ 300 ಕಡೆ ಫ್ಲಡ್ ಆಗಿರುವಂತದ್ದು. ಇವರು 175ರಲ್ಲಿ 150 ಕ್ಲಿಯರ್ ಆದ್ರೆ ಇನ್ನು 25 ಕಡೆ ಮಾತ್ರ ಫ್ಲಡ್ ಆಗ್ಬೇಕು. ಹೆಂಗೆ 300 ಕಡೆ ಆಗಿದೆ ಫ್ಲಡ್?
ಈಗ ನಾನು ನೀವು ಬರೋ ರಸ್ತೆಯಲ್ಲೇ ಸರ್ ಕನಿಷ್ಠ ಪಕ್ಷ ಅಂದ್ರೂ ಒಂದು 20 ಕಡೆ ನಾವೇ ನೋಡಿದೀವಿ. ಇದನ್ನ ಅವ್ರ ಲೆಕ್ಕಕ್ಕೆ ತಗೊಂಡಿದಾರ ಇಲ್ವಾ ಅಂತಾನೂ ಗೊತ್ತಾಗಲ್ಲ ಸರ್.
ನೋಡಿ, ಅವರು ಹಣ ಇಲ್ಲ ಅವ್ರ ಹತ್ರ. ಮೇನ್ ಪ್ರಾಬ್ಲಮ್ ಆಗಿರೋದು ದುಡ್ಡಿಲ್ಲ. ಅಲ್ಲಿ ಗ್ಯಾರಂಟಿ ಕೊಡಬೇಕು ತಿಂಗಳು ತಿಂಗಳಿಗೂ. ಗ್ಯಾರಂಟಿ ಕೊಡೋಕು ಯೋಗ್ಯತೆ ಇಲ್ಲದ ಸ್ಥಿತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಅವರು ಜನ ಉಗಿತಾರೆ ಕಾಂಗ್ರೆಸ್ ಪಾರ್ಟಿಗೆ ಅಂತೇಳಿ ಒಂದು ವಿಸಿಟ್ ಮಾಡಬೇಕು. ವಿಸಿಟ್ ಮಾಡ್ತಾರೆ, ಹೋಗ್ತಾರೆ. ಆ ಮಾಧ್ಯಮದಲ್ಲಿ ಒಂದೆರಡು ದಿನ ಬರುತ್ತೆ, ಆಮೇಲೆ ಎಲ್ಲ ಕಾಮನ್ ಸುಮ್ಮನೆ ಆಗ್ತಾರೆ. ನೋಡಿ, ಕಳೆದ ಒಂದು ವರ್ಷದಿಂದನೂ ಯಾವುದೇ ರೋಡ್ಗೆ ಡಾಂಬರೀಕರಣ ಮಾಡಿಲ್ಲ ಅವರು. ಒಂದು ಹಳ್ಳ ಬಿದ್ದಿದೆ.
ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, Republic Kannada, Bengaluru.
ರಾಜ್ಯ ಸರ್ಕಾರದ ಬಳಿ ಹೆಣ ಹೊರಲು ಕೂಡ ಹಣ ಇಲ್ಲ. ಇನ್ನು Bengaluru ಅಭಿವೃದ್ಧಿಗೆ ಹಣ ಎಲ್ಲಿಂದ ಕೊಡ್ತಾರೆ ಈ ಸರ್ಕಾರ? ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ R Ashoka ಹಿಂಗಂತ ಹೇಳಿ ಕಿಡಿಕಾರಿದ್ದಾರೆ. ಇವತ್ತು ಸಿಎಂ ಭೇಟಿ ನೀಡ್ತಿರುವ ಕೆಲವು ಕಡೆಗಳಲ್ಲಿ ಕೇವಲ ಇದು ಬೂಟಾಟಿಕೆ ಮಾತ್ರ. ಇದು Bengaluru ಇನಲ್ಲಿ 300ಕ್ಕೂ ಹೆಚ್ಚು ಕಡೆ ಪ್ರವಾಹ ಆಗಿದೆ. ಆದ್ರೆ ರಾಜ್ಯ ಸರ್ಕಾರ ಕೇವಲ 175 ಅಂತ ಲೆಕ್ಕ ಕೊಡ್ತಾ ಇದೆ. 300ಕ್ಕೂ ಹೆಚ್ಚು ಕಡೆಗಳಲ್ಲಿ ಪ್ರವಾಹ ಆಗಿ ಜನರ ಬದುಕು ಬೀದಿಗೆ ಬಂದಿದೆ. ಆದ್ರೆ ಸರ್ಕಾರ ಹೇಳ್ತಿರೋದು 175 ಕಡೆ ಅಂತ ಮಾತ್ರ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡಲು ಇವರಿಗೆ ಯೋಗ್ಯತೆ ಇಲ್ಲ. ಇನ್ನು Bengaluru ನಗರಾಭಿವೃದ್ಧಿಗೆ ಎಲ್ಲಿಂದ ಕೊಡ್ತಾರೆ ಹಣ? ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ ಅಂತ ಹೇಳಿ ಕಿಡಿಕಾರಿದ್ದಾರೆ R Ashoka.
ಸಿಎಂ ಹಾಗೆ ಡಿಸಿಎಂ ನಗರದ ಪ್ರದಕ್ಷಿಣೆಯನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ಬದಲಾವಣೆಗಳನ್ನ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಈ ಒಂದು ಭೇಟಿಯನ್ನ ಕೊಟ್ಟ ನಂತರ Bengaluru ಬದಲಾಗುತ್ತೆ ಅನ್ನೋ ಒಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ನೋಡಿದಾಗ ವಿರೋಧ ಪಕ್ಷಕ್ಕೆ ಟಾಂಗ್ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತಾ, ಅಥವಾ ಅವರ ನಡೆ ಯಾವ ರೀತಿ ಮುಂದುವರಿಬಹುದು ಅನ್ಸುತ್ತೆ?
ನೋಡಿ, ಕಳೆದ ಬಾರಿನೂ ಇದೇ ಟೈಮಲ್ಲಿ ಫ್ಲಡ್ ಆಗಿತ್ತು. ಸಿಲ್ಕ್ ಬೋರ್ಡ್ ಜಂಕ್ಷನ್ ಹೋಗಿದ್ರು. ಬೇಕಾದ್ರೆ ನೀವು ಅವತ್ತಿನ ವಿಡಿಯೋವನ್ನ ರೀಪ್ಲೇ ಮಾಡಿ ಬೇಕಾದ್ರೆ. ಅಲ್ಲಿ ಹೋದಾಗ DK Shivakumar ಮತ್ತು ಸಿದ್ದರಾಮಯ್ಯನವರು ಇದನ್ನ ಇಮಿಡಿಯೇಟ್ ಆಗಿ 15 ದಿನಗಳಲ್ಲಿ ಇದನ್ನ ಸರಿ ಮಾಡ್ತೀರಿ ಅಂತ ಹೇಳಿದ್ರು. 15 ದಿನ ಅಲ್ಲ, ಒಂದು ವರ್ಷ ಆಯ್ತು. ಅವತ್ತೆಂಗಿದೆಯೋ ಇವತ್ತು ಹಂಗೆ ಇದೆ. ಅದೇ ರೀತಿ ಬಿದ್ದೋಗಿರೋ ಕಟ್ಟಡಗಳು ಅರ್ಧ ಕೆಲಸ ಮಾಡಿ ಅರ್ಧ ನಿಂತಿದೆ, ಕಂಬಿಗಳೆಲ್ಲ ಮೇಲೆ ಬಂದು ನಿಂತಿದೆ. ಹಣ ಕಾಂಟ್ರಾಕ್ಟರ್ ಕೇಳಿದ್ರೆ ದುಡ್ಡು ಕೊಟ್ಟಿಲ್ಲ, ನಾನು ಮಾಡಲ್ಲ ಅಂತ ಕಳೆದ ಒಂದು ವರ್ಷದಿಂದ ಪೆಂಡಿಂಗ್ ಇಟ್ಟಿದ್ದಾನೆ. ಅಂದ್ರೆ ಈಗ ಇವತ್ತು ಸಿದ್ದರಾಮಯ್ಯ ಏನ್ ಬಂದಿದಾರಲ್ಲಿ, ಇವತ್ತು ಅದೇ ಡೈಲಾಗ್ ಹೊಡಿತಾರೆ, ಹೋಗ್ತಾರೆ. ಮುಂದಿನ ವರ್ಷನೂ ಬಂದು ಅದೇ ಡೈಲಾಗ್ ಹೊಡಿತಾರೆ, ಪ್ರತಿ ವರ್ಷನೂ ಬಂದು ಅದೇ ಡೈಲಾಗ್ ಹೊಡೆದು ಹೋಗ್ತಾರೆ. ನನಗೆ ಯಾಕೆ ಅಂತ ಹೇಳಿದ್ರೆ, ನನಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಕರುಣೆ ಇದೆ. ಯಾಕೆ ಅಂದ್ರೆ ಪಾಪ ಅವ್ರಿಗೆ ಒಳ್ಳೆ ಬಡ್ಜೆಟ್ ಮಾಡಿ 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 ಅಭ್ಯಾಸ. ಇದು ಅಧ್ವಾನದ ಬಡ್ಜೆಟ್, ದುಡ್ಡಿಲ್ದೆ ಬುಗುರಿ ಆಡಿಸ್ತಾವ್ರ ಅವರು, ಡಿಫಿಷಿಯೇಟ್ ಬಡ್ಜೆಟ್. ಅದರಿಂದ ಸರ್ಕಾರದಲ್ಲಿ ಹಣನೇ ಇಲ್ಲ.
ಹಣನೇ ಇಲ್ಲ ಅಂದ್ರೆ ಹೆಣ ಹೊರಕ್ಕೂ ಹಣ ಇಲ್ಲ ಸರ್ಕಾರದಲ್ಲಿ, ಹೆಣ ತಗೊಂಡು ಹೋಗಕ್ಕೂ ಹಣ ಇಲ್ಲದ ಸ್ಥಿತಿಯಲ್ಲಿ ಇವತ್ತು ಸರ್ಕಾರ. ಇನ್ Bengaluru ಇನವ್ರಿಗೇನು ಹಣ ಕೊಡ್ತಾರ ಅವರು? Bengaluru ಇಗೆ 54,000 ಕೋಟಿ ಅಂತಲ್ಲ, ಇದುವರೆಗೂ 50 ರೂಪಾಯಿ ಕೊಟ್ಟಿಲ್ಲ ರಾಜ್ಯ ಸರ್ಕಾರ.
ಅಲ್ಲಿಗೆ ಸರ್ ಈ ಬಾರಿಯ ಭೇಟಿ ಕೂಡ ಬರೀ ಒಂದು ಭರವಸೆ ಅಥವಾ ಪೊಳ್ಳು ಮಾತುಗಳಷ್ಟೇ ಆಗತ್ತೆ ಅಂತೀರಾ?
ಪಕ್ಕ ಡೌಟೇ ಇಟ್ಕೊಂಬೇಡಿ, ಡೌಟೇ. ಈಗ ಅಲ್ಲಿಗೆ ಬರ್ತಾರೆ ಅಂತ ಇಟ್ಕೊಳ್ಳಿ, ನಾನು ರಾಜ್ಯ ಸರ್ಕಾರದಿಂದ ನಾನು 2,000 ಕೋಟಿ ಬಿಡುಗಡೆ ಮಾಡಿದ್ದೀನಿ, ಎಲ್ಲೆಲ್ಲಿ ಫ್ಲಡ್ ಆಗಿದೆ ಅವ್ರ ಅಂಕಿ ಅಂಶ ಕೊಡ್ತಾ ಇದ್ರಲ್ಲೇ 175 ಆಗಿದ್ರು 150 ಕ್ಲಿಯರ್ ಮಾಡಿದಿರಿ ಅಂತ. ಎಲ್ಲಿ ಕ್ಲಿಯರ್ ಮಾಡಿದಾರೆ ಕರ್ಕೊಂಡೋಗಿ ತೋರ್ಸಪ್ಪ ನನ್ಗೆ. ಸುಮ್ನೆ ಸ್ಟ್ಯಾಟಿಸ್ಟಿಕ್ಸ್ ಯಾವನೋ ಅಧಿಕಾರಿ ಬರ್ಕೊಟ್ಟಿರ್ತಾನೆ, ಅವನ್ನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋ ಬೈಕ್ ಬರ್ಕೊಟ್ಟಿರ್ತಾನೆ. 175 ಅಲ್ಲಿ 150 ಮಾಡಿದ್ರೆ ಕರ್ಕೊಂಡೋಗಿ ನಮ್ಮನ್ನ. ಪೇಪರ್ ಮೇಲೆ ಲೆಕ್ಕಾಚಾರ. 170 150 ಆಗಿದ್ರೆ ಫ್ಲಡ್ಡೇ ಇರಬಾರ್ದಾಗಿತ್ತಲ್ಲ. ಈಗ ನಮ್ಮ ಅಂಕಿ ಅಂಶದ ಪ್ರಕಾರ 300 ಕಡೆ ಫ್ಲಡ್ ಆಗಿದೆ. ಈಗ 300 ಕಡೆ ಫ್ಲಡ್ ಆಗಿರುವಂತದ್ದು. ಇವರು 175ರಲ್ಲಿ 150 ಕ್ಲಿಯರ್ ಆದ್ರೆ ಇನ್ 25 ಕಡೆ ಮಾತ್ರ ಫ್ಲಡ್ ಆಗ್ಬೇಕು. ಹೆಂಗೆ 300 ಕಡೆ ಆಗಿದೆ ಫ್ಲಡ್?
ಈಗ ನಾನು ನೀವು ಬರೋ ರಸ್ತೆಯಲ್ಲೇ ಸರ್ ಕನಿಷ್ಠ ಪಕ್ಷ ಅಂದ್ರೂ ಒಂದು 20 ಕಡೆ ನಾವೇ ನೋಡಿದೀವಿ. ಇದನ್ನ ಅವ್ರ ಲೆಕ್ಕಕ್ಕೆ ತಗೊಂಡಿದಾರ ಇಲ್ವಾ ಅಂತಾನೂ ಗೊತ್ತಾಗಲ್ಲ ಸರ್.
ನೋಡಿ, ಅವರು ಹಣ ಇಲ್ಲ ಅವರ ಹತ್ರ. ಮೈನ್ ಪ್ರಾಬ್ಲಮ್ ಆಗಿರೋದು ದುಡ್ಡಿಲ್ಲ. ಅಲ್ಲಿ ಗ್ಯಾರಂಟಿ ಕೊಡಬೇಕು ತಿಂಗಳು ತಿಂಗಳಿಗೂ. ಗ್ಯಾರಂಟಿ ಕೊಡೋಕು ಯೋಗ್ಯತೆ ಇಲ್ಲದ ಸ್ಥಿತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಅವರು ಜನ ಉಗಿತಾರೆ ಕಾಂಗ್ರೆಸ್ ಪಾರ್ಟಿಗೆ ಅಂತೇಳಿ ಒಂದು ವಿಸಿಟ್ ಮಾಡಬೇಕು. ವಿಸಿಟ್ ಮಾಡ್ತಾರೆ, ಹೋಗ್ತಾರೆ, ಆ ಮಾಧ್ಯಮದಲ್ಲಿ ಒಂದೆರಡು ದಿನ ಬರುತ್ತೆ, ಆಮೇಲೆ ಎಲ್ಲ ಕಾಮನ್ ಸುಮ್ಮನೆ ಆಗ್ತಾರೆ. ನೋಡಿ, ಕಳೆದ ಒಂದು ವರ್ಷದಿಂದನೂ ಯಾವುದೇ ರೋಡ್ಗೆ ಡಾಂಬರೀಕರಣ ಮಾಡಿಲ್ಲ ಅವರು. ಒಂದು ಹಳ್ಳ ಬಿದ್ದಿದೆ.
ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, Republic Kannada, Bengaluru.